ನಮಸ್ಕಾರ, ನನ್ನ ಹೆಸರು ಮಹಾದೇವ. ಇವತ್ತಿನ ವಿಷಯ ಏನಂತಂದರೆ ಕೃಷಿ ಭೂಮಿಯಲ್ಲಿ ಎರೆಹುಳಗಳ ಮಹತ್ವ. ನೋಡಿ, ಎರೆಹುಳ ರೈತನ ಮಿತ್ರ ಅಂತ ಇವತ್ತಲ್ಲ, ಬಹಳ ಹಿಂದಿನಿಂದ ಬಂದಿರತಕ್ಕಂಥ ವಿಚಾರ. ಭಾರತಕ್ಕೆ ಕೃಷಿ ಹೇಗೆ ಬೆನ್ನೆಲುಬು, ಎರೆಹುಳ ರೈತನಿಗೆ ಬೆನ್ನೆಲುಬು. ನಾವೆಲ್ಲ ತುಂಬ ಅರ್ಲಿ ಕ್ಲಾಸಲ್ಲಿ ಮಿಡ್ಲಿ ಸ್ಕೂಲಲ್ಲಿ ಓದ್ಕೊಂಡು ಬಂದಿದ್ದೀವಿ. ಏನಂತ? ಎರೆಹುಳ ರೈತನ ಮಿತ್ರ ಅಂತ. ಆದರೆ ಆ ಮಿತ್ರ ಅನ್ನೋ ವರ್ಡನ್ನ, ಪದದ ಅರ್ಥ ಗೊತ್ತಿಲ್ಲದೇ ಕೃಷಿ ಮಾಡ್ತಾ ಇದೀವೇನೋ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕೆಂತಂದರೆ ಅದೇನಾದ್ರೂ ಗೊತ್ತಿದ್ದಿದ್ರೆ ನಾವು ಬೆಳೆದಿರ್ತಕ್ಕಂಥ ಉತ್ಪನ್ನನ ಇಡೀ ವಿಶ್ವಕ್ಕೆ ಕೊಡ್ಬೋದಾಯಿತು. ಭಾಳ ಸೂಕ್ಷ್ಮವಾದಂಥ ವಿಚಾರ. ಗೊತ್ತಿಲ್ಲ, ಅದು ಕಾರ್ಯ ಚಟುವಟಿಕೆಗಳು ಗೊತ್ತಿಲ್ಲ, ಅದು ಹೇಗೆ ಮಿತ್ರ ಆಯಿತು ಅನ್ನೋದು ನಮ್ಗೆ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನೋಡಿ, ಎರೆಹುಳ ಇದ್ರೆ ಕೃಷಿ ಭೂಮಿಲಿದ್ರೆ ಅದು ಎಷ್ಟಿರಬೇಕು ಅಂತ ಹೇಳ್ತೀನಿ ಕೇಳಿ. ಸುಮ್ಮನೆ ಎಲ್ಲೋ ಒಂದೊಂದು ಇದ್ಬಿಟ್ರೆ ಸಾವಯವ ಕೃಷಿ ಆಗಲ್ಲ. ಒಂದು ಸ್ಕ್ವೇರ್ ಫೀಟಿಗೆ ಒಂದು ಚದರ ಅಡಿ ಅಂತ ಏನು ಹೇಳ್ತೀವಿ, ಅಷ್ಟು ಜಾಗದಲ್ಲಿ ಹದಿನೈದರಿಂದ ಇಪ್ಪತ್ತು ಎರೆಹುಳುಗಳ ಸಂಖ್ಯೆ ಇರಬೇಕು. ಆ ವಾತಾವರಣನ ಮೇಂಟೈನ್ ಮಾಡಿದಾಗ ಅದರಿಂದ ಏನು ಲಾಭ ಬರುತ್ತೆ ಅಂತ ನೋಡೋದಾದರೆ, ನೋಡಿ, ಅದೊಂದು ಸೆಕೆಂಡ್ ಸುಮ್ಮನೆ ಕೂರಲ್ಲ, ಇಪ್ಪತ್ನಾಲ್ಕು ಗಂಟೆ ಟೈಮ್ ಮೂವಿಂಗಲ್ಲೇ ಇರ್ತದೆ. ಸುಮಾರು ಏಳರಿಂದ ಹತ್ತಡಿ ಆಳಕ್ಕೆ ಹೋಗುತ್ತೆ, ಮತ್ತೆ ಮೇಲಕ್ಕೆ ಬರುತ್ತೆ. ಹೋಗಿದ್ದ ದಾರಿಲಿ ಮೇಲೆ ಬರಲ್ಲ, ಹೋಗೋದೊಂದು ದಾರಿ ಬರೋದೊಂದು ದಾರಿ. ಪ್ರತಿ ಸೆಕೆಂಡು ಹೋಗಿ ಬಂದು ಹೋಗಿ ಬಂದು ಮಣ್ಣಲ್ಲಿ ಹೋಲ್ಸ್ ತಯಾರಾಗುತ್ತೆ. ಆ ಹೋಲ್ಸ್ ಹೆಂಗೆ, ಮಳೆ ಬಿದ್ದ ತಕ್ಷಣ ನೀರೆಲ್ಲ ಅಂತ ಎಳ್ಕೊಂಡು ಹೋಗುತ್ತೆ. ಈ ಬೆಳೆಗಳಿಗೆ ತೊಂದರೆ ಮಾಡಲ್ಲ. ಈ ದಕ್ಷಿಣ ಕನ್ನಡದಲ್ಲಿ ಕೆಲವು ತಾಲೂಕುಗಳಲ್ಲಿ, ಉದಾಹರಣೆಗೆ ಕೆ ಆರ್ ನಗರ ತಾಲೂಕಲ್ಲಿ ಅಡಿಕೆಗೆ ಹಳದಿ ರೋಗ ಅಂತ ಬರ್ತದೆ. ಈ ಮಿರ್ಲೆ, ಚಂದ್ಗಾಲು, ಹೆಬ್ಬಾಳು ಇಲ್ಲೆಲ್ಲ ಗಮನಿಸಿದ್ದೀನಿ ನಾನು. ಯಾಕೆ ಬರ್ತದೆ ಅಂದರೆ ಅವರ ಭೂಮಿಯಲ್ಲಿ ಎರೆಹುಳುಗಳಿರಲ್ಲ, ಅವರ ಭೂಮಿಯಲ್ಲಿ ಈ ಥರ ಹೋಲ್ಸ್ ಇರಲ್ಲ. ಮಳೆ ಹೆಚ್ಚು ಬಿದ್ದಾಗ ನೀರೆಲ್ಲ ಮೇಲೆ ನಿಂತು ಬೇರುಗಳ ಮೇಲೆ ಅಡ್ಡ ಪರಿಣಾಮ ಬೀರಿ ಎಲ್ಲೋ ಡಿಸೀಸ್ ಆಗುತ್ತೆ. ಇದನ್ನ ಹಳದಿ ರೋಗ ಅಂತ ನಾವು ಕರಿತೀವಿ. ಜೊತೆಗೆ ಎಷ್ಟು ಮಳೆ ಹೋದ್ರೂ ಅಂತರ್ಜಲ ಎತ್ತಾ ಇಲ್ಲ. ಯಾಕೆ ಅಂತಂದರೆ ಬಿದ್ದಂಥ ಮಳೆ ನೀರನ್ನ ಇಂಗಿಸ್ಕೋತಾ ಇಲ್ಲ ಭೂಮಿ. ಹೋಲ್ಸಿದ್ರೆ ಇಂಗಿಸ್ಕೊಳ್ತಾ ಇತ್ತು, ಅಂತರ್ಜಲ ಎತ್ತಾ ಇತ್ತು. ಇಂಗಿಸ್ಕೊಳ್ದೇ ಇರೋ ಕಾರಣದಿಂದ ಸ್ಟಾಪ್ ಆಗಿದೆ. ಅದಕ್ಕೆ ಎರೆಹುಳುಗಳು ಬಹಳ ಮುಖ್ಯ ಅಂತರ್ಜಲವನ್ನು ವೃದ್ಧಿಸಲಿಕ್ಕೆ. ಇದು ಒಂದೇ ಲಾಭ ಎರೆಹುಳದಿಂದ. ಇನ್ನು ಎರಡನೇ ಲಾಭ, ಎರೆಹುಳ ಓಡಾಡ್ಬೇಕಾದ್ರೆ ತನ್ನ ದೇಹದಲ್ಲಿ ಅಂಟು ದ್ರವ ಉತ್ಪತ್ತಿ ಆಗುತ್ತೆ. ಆ ಅಂಟು ದ್ರವದಲ್ಲಿ ಸೂಕ್ಷ್ಮ ಪೋಷಕಾಂಶಗಳು ಸಿಗ್ತವೆ. ಅಂದರೆ ಜಿಂಕು, ಬೋರಾನು, ಐರನು, ಮೆಗ್ನೀಷಿಯಮ್ಮು ಇವೆಲ್ಲ ಹೊರಗಡೆಯಿಂದ ತಂದು ಹಾಕ್ತಿರಲ್ಲ, ಅವಶ್ಯಕತೆ ಇಲ್ಲ. ಎರೆಹುಳ ಇತ್ತು ಅಂತ ಅಂದರೆ ಎಷ್ಟು ಬೇಕೋ ಅಷ್ಟು ಸೂಕ್ಷ್ಮ ಪೋಷಕಾಂಶ ಸಿಗ್ತವೆ, ಕೊರತೆ ಇಲ್ಲ. ಇದು ಎರಡನೇ ಲಾಭ. ಇನ್ನು ಮೂರನೇ ಲಾಭ, ಆ ಹೋಲ್ಸ್ ಇರುತ್ತಲ್ವ, ಸಮ್ಮರಲ್ಲಿ ಗಾಳಿ ಒಳಗಡೆ ಹೋಗುತ್ತೆ. ಎಲ್ಲಿ ಗ್ಯಾಪ್ ಇರುತ್ತೆ ಅಲ್ಲಿ ಗಾಳಿ ಹೋಗುತ್ತೆ, ಗಾಳಿ ಇರುತ್ತೆ. ಸೂರ್ಯನ ಕಿರಣಗಳಿಂದ ತಾಪಮಾನ ಬಿದ್ದಂಗೆಲ್ಲ ನೀರು ಅಂತರಾಳಕ್ಕೆ ಹೋಗಿರುತ್ತೆ, ಒಳಗಡೆ ತೇವ ಇರುತ್ತೆ. ಈಗ ಸಮ್ಮರಲ್ಲಿ ಒಂದು ಅರ್ಧ ಅಡಿ ಬಗ್ದು ನೋಡಿ, ಒಳಗಡೆ ತೇವ ಇರುತ್ತೆ. ಆ ತೇವ ಆವಿಯಾಗಿ ಮೇಲೆ ಬರ್ತದೆ. ಆವಿಯಾಗಿ ಮೇಲೆ ಬರಬೇಕಾದ್ರೆ ಬೆಳೆಗಳ ಬೇರು ಆ ನೀರಾವಿನ ಅಬ್ಸರ್ವ್ ಮಾಡಿಕೊಂಡು ನೀರಿನ ಸಮಸ್ಯೆ ಇದ್ರೆ ಇಲ್ದಂಗೆ ಮಾಡ್ಕೊಳ್ತವೆ. ಅಂದರೆ ಬರಗಾಲವನ್ನು ಮೆಟ್ಟಿ ನಿಲ್ಲುವ ಸಾಮರ್ಥ್ಯ ಇರ್ತದೆ ಎರೆಹುಳ ಭೂಮಿಲಿದ್ರೆ ಬೆಳೆಗಳಿಗೆ. ಇದು ಮೂರನೇ ಲಾಭ. ಈ ಟೆಕ್ನಾಲಜಿಯಿಂದಲೇ ಕಾಡಲ್ಲಿರೋ ಮರಗಳು, ರೋಡ್ ಸೈಡಲ್ಲಿರೋ ಮರಗಳು ಇದೇ ಟೆಕ್ನಾಲಜಿಯಿಂದ ಬದುಕ್ತಾ ಇರೋದು. ಇದು ಮೂರನೇ ಲಾಭ. ಜೊತೆಗೆ ಆವಿಯಾಗಿ ಮೇಲೆ ಬರೋದ್ರಿಂದ ತಾಪಮಾನ ಕಡಿಮೆ ಆಗುತ್ತೆ. ಈಗ ಗ್ಲೋಬಲ್ ವಾರ್ಮಿಂಗ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆಯಲ್ಲ, ಕೃಷಿ ಭೂಮಿಲಿ ಇದನ್ನು ಸರಿ ಮಾಡಿಕೊಂಡ್ರೆ ಗ್ಲೋಬಲ್ ವಾರ್ಮಿಂಗು ತಾನಾಗೇ ಕಡಿಮೆ ಆಗುತ್ತೆ. ಇದು ನಾಲ್ಕನೇ ಲಾಭ. ಇನ್ನು ಐದನೇ ಲಾಭ, ಒಂದೆರೆಹುಳ ಇಪ್ಪತ್ನಾಲ್ಕು ಗಂಟೆ ಟೈಮಲ್ಲಿ ತನ್ನ ತೂಕದ ಐದರಷ್ಟು ಗೊಬ್ಬರವನ್ನು ಉತ್ಪತ್ತಿ ಮಾಡ್ತದೆ. ಒಂದು ಗುಂಟೆಷ್ಟು ಜಾಗದಲ್ಲಿ ಒಂದು ಕೆ ಜಿ ಎರೆಹುಳ ಇದೆ ಅಂತ ಊಹಿಸೋಣ. ಒಂದು ಕೆ ಜಿ ಎರೆಹುಳ ಇಪ್ಪತ್ನಾಲ್ಕು ಗಂಟೆ ಟೈಮಲ್ಲಿ ಐದು ಕೆ ಜಿ ಗೊಬ್ಬರವನ್ನು ಉತ್ಪತ್ತಿ ಮಾಡ್ತದೆ. ಮೂವತ್ತು ದಿನಕ್ಕೆ ನೂರ ಐವತ್ತು ಕೆ ಜಿ ಎರೆಹುಳ ಗೊಬ್ಬರ ಉತ್ಪತ್ತಿ ಆಗುತ್ತೆ ಒಂದು ಗುಂಟೆಷ್ಟು ಜಾಗದಲ್ಲಿ. ಹನ್ನೆರಡು ತಿಂಗಳಿಗೆ ಸಾವಿರದ ಎಂಟುನೂರು ಕೆ ಜಿ ಎರೆಹುಳ ಗೊಬ್ಬರ ಉತ್ಪತ್ತಿ ಆಗುತ್ತೆ ಒಂದು ಗುಂಟೆಷ್ಟು ಜಾಗದಲ್ಲಿ. ನೀವು ಹೇಳಿ, ಎರೆಹುಳಕ್ಕಿಂತ ಉತ್ತಮವಾದ ಗೊಬ್ಬರವನ್ನು ಯಾರು ಕಂಡುಹಿಡ್ದಿದ್ದಾರಾ? ಇಡೀ ವಿಶ್ವದಲ್ಲೇ ಯಾರು ಕಂಡುಹಿಡ್ದಿಲ್ಲ. ಅಂಥ ಕಾರ್ಖಾನೆ ನಮ್ಮ ತೋಟದಲ್ಲಿರ್ಬೇಕು. ಇದು ಗೊಬ್ಬರದ ಕಾರ್ಖಾನೆ. ಇದಕ್ಕೆ ರಾ ಮೆಟೀರಿಯಲ್ ಬೇಕಲ್ಲ, ಕಚ್ಚಾ ವಸ್ತು ಯಾವ ಅಂದ್ಕೊಂಡಿದ್ದೀರಾ? ಬೆಳೆಗಳ ಉಳಿಕೆಗಳು ಅಥವಾ ಕಳೆಗಳು, ಇವನ್ನ ಮೌಲ್ಯವರ್ಧನೆ ಮಾಡ್ತವೆ ಮಣ್ಣಿನ ಜೀವಿಗಳು. ಮೌಲ್ಯವರ್ಧನೆ ಮಾಡಿ ಗಿಡಗಳಿಗೆ ಬೇಕಾಗಿರೋಂಥ ಪೋಷಕಾಂಶಗಳನ್ನು ಸತತವಾಗಿ ಒದಗೋ ಥರ ಮಾಡ್ತವೆ. ನಮಸ್ಕಾರ.